ಒಂದನೇ ಪದ್ಯವಾದಂತಹ ಹೊಸ ಹಾಡನ್ನು ನೋಡಿದ್ದೀವಿ. ಇವತ್ತು ಎರಡನೇ ಪದ್ಯವಾದಂತಹ ಪಾರಿವಾಳ ಅಂತಕ್ಕಂಥ ಪದ್ಯವನ್ನು ನೋಡೋಣ. ಮೊದಲನೇದಾಗಿ ಪಾರಿವಾಳ ಅಂತಕ್ಕಂಥದ್ದು ಒಂದು ಪಕ್ಷಿಯ ಹೆಸರವಾದರೆ ಆ ಒಂದು ಪಾರಿವಾಳವನ್ನು ನಾವು ಕಥನ ಕವನದ ಮೂಲಕ ನೋಡುವಂಥ ಒಂದು ವಿಧಾನ ಪಾರಿವಾಳ ಅಂತಕ್ಕಂಥದ್ದು. ಕಥೆಯನ್ನು ಕವನದ ಮೂಲಕ ಹೇಳುವಂಥ ಒಂದು ವಿಧಾನಕ್ಕೆ ಏನಂತಾರೆ? ಕಥನ ಕವನ ಅಂತ ಹೇಳ್ತಾರೆ. ಆ ಮೂಲಕ ನಮಗೆ ಒಂದು ನೀತಿಯನ್ನು ಅಥವಾ ಸಂದೇಶವನ್ನು ನಾವು ಈ ಪಾಠದ ಮುಖಾಂತರ ನೋಡ್ತಾ ಇದ್ದೀವಿ. ಆ ಒಂದು ಪಾರಿವಾಳ ಕತೆ ಹೇಗದ, ಅದರಿಂದ ನಾವು ಏನು ಕಲಿಬೇಕು ಅನ್ನುವಂಥ ಅಂಶವನ್ನು ನೋಡೋಕ್ಕಿಂತ ಪೂರ್ವದಲ್ಲಿ ಆ ಒಂದು ಪಾರಿವಾಳ ಅಂತಕ್ಕಂಥ ಪದ್ಯವನ್ನು ಬರೆದಂತಹ ಲೇಖಕರಾದಂಥ ಸೂರಂ ಎಕ್ಕಂಡಿಯವರ ಪರಿಚಯವನ್ನು ನಾವಿವತ್ತು ಮಾಡಿಕೊಳ್ಳೋಣ. ಮೊದಲೇದಾಗಿ ಸೂರಂ ಎಕ್ಕುಂಡಿಯವರು. ಇವರ ಪೂರ್ಣ ಹೆಸರು ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ ಅಂತ. ಇವರು ಹುಟ್ಟಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರಿನಲ್ಲಿ ಇವರು ಏನಾಗ್ತಾರಂದ್ರೆ ಜನಿಸ್ತಾರ. ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ಇವರು ಬಿ ಎ ಆನರ್ಸ್ ಪದವಿ, ಅನಂತರ ಉತ್ತರ ಕನ್ನಡ ಜಿಲ್ಲೆಯ ಬಂಕ್ಲಿಕೋಡದಲ್ಲಿ ಪ್ರೌಢಶಾಲಾ ಅಧ್ಯಾಪಕರಾಗಿ ಸುಮಾರು ಮೂವತ್ತೈದು ವರ್ಷಗಳ ಸೇವೆಯ ನಂತರ ಅಲ್ಲಿಯೇ ಏನಾದ್ರಂದ್ರೆ ಅವರು ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಬರೆದಂತಹ ಪ್ರಮುಖ ಕೃತಿಗಳನ್ನು ನೋಡೋಣ. ಶ್ರೀ ಆನಂದ ತೀರ್ಥರು, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬಕುಳದ ಹೂಗಳು, ಕಥಾಸಂಕಲನ, ನೆರಳು, ಕಾದಂಬರಿ, ಪ್ರತಿಬಿಂಬಗಳು, ಸೋವಿಯತ್ ಲ್ಯಾಂಡಿನ ನೆಹರು ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ದೊರೆತಿದೆ. ಶ್ರೀಯುತರು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಏನಾಗ್ತಾರಂದ್ರೆ ನಿಧನರಾಗ್ತಾರೆ. ಕವಿ ಪರಿಚಯವನ್ನು ಮೂರು ಪ್ಯಾರದಲ್ಲಿ ನಾವು ಮಾಡ್ಕೋಬೇಕು. ಮೊದಲೇದವರು ಎಲ್ಲಿ ಯಾವಾಗ ಹುಟ್ಟಿದರು, ಪ್ರಸ್ತುತ ಅವ್ರು ಏನು ಮಾಡ್ತಾ ಇದ್ದಾರೆ, ಅನಂತರ ಅವ್ರು ಬರೆದಂತಹ ಪ್ರಮುಖ ಕೃತಿಗಳನ್ನು ನೋಡ್ತೀವಿ, ನಂತರ ಅವ್ರು ಸಿಕ್ಕಂತಹ ಪ್ರಶಸ್ತಿಗಳನ್ನು ನೋಡ್ತೀವಿ. ಈ ರೀತಿಯಾಗಿ ಮೂರು ಪ್ಯಾರಗಳನ್ನು ನಾವು ಮಾಡಿ ಬರಬೇಕು. ಇನ್ನಾದ ನಂತರ ಈ ಪಾರಿವಾಳ ಅಂತಕ್ಕಂಥ ಪದ್ಯವನ್ನು ಅವರೇ ಬರೆದಂತಹ ಸಮಗ್ರ ಕಥನ ಕವನಗಳು ಅನ್ನುವಂಥ ಒಂದು ಕೃತಿಯಿಂದ ಆರಿಸಿ ನಿಮಗೆ ನಿಗದಿಪಡಿಸಿದ್ದಾರೆ. ಇದಿಷ್ಟು ಸೂರಂ ಎಕ್ಕುಂಡಿಯವರ ಪರಿಚಯ ಆಗ್ತದ. ಇನ್ನು ಈ ಪಾರಿವಾಳ ಅಂತಕ್ಕಂಥ ಪದ್ಯದಿಂದ ನಾವು ಕಲಿಬೇಕಾದಂಥ ಅಂಶಗಳೇನು? ಪಾರಿವಾಳ ಎಂಬ ಕವನವು ಒಂದು ಕಥನ ಕವನ ಅಂತ ಹೇಳ್ತಾನೆ. ಅಂದ್ರೆ ಕಥನ ಅಂದ್ರೆ ಕಥೆಯ ಮೂಲಕ ಕವನಗಳನ್ನು ರಚಿಸುವಂಥ ಒಂದು ವಿಧಾನಕ್ಕೆ ಏನಂತಾರೆ? ಸಾಹಿತ್ಯಕ್ಕೆ ಕಥನ ಕವನ ಅಂತ ಹೇಳ್ತಾರೆ. ದಟ್ಟ ಕಾಡಿನ ಹೆಮ್ಮರದಲ್ಲಿ ಇದ್ದ ಪಾರಿವಾಳಗಳು ಜೋಡಿಯು ಪರಸ್ಪರ ಅಗಲಿ ಇರಲಾರದೆ ತಮ್ಮ ಮರಿಗಳೊಡನೆ ಅವುಗಳ ಧ್ವನಿಯನ್ನು ಕೇಳುತ್ತಾ ಆನಂದದಿಂದ ಏನಾಗ್ತಾ ಇದ್ವು ಅಂದ್ರೆ ಬಾಳ್ತಾ ಇದ್ವು. ಒಂದು ದಟ್ಟವಾದಂತಹ ಕಾಡಿನಲ್ಲಿ ಹೆಮ್ಮರ ಅಂದ್ರೆ ದೊಡ್ಡದಾದಂತಹ ಮರದ ಒಂದು ಟೊಂಗೆ ಒಳಗೆ ಎರಡು ಜೋಡಿ ಪಾರಿವಾಳಗಳು ಏನು ಮಾಡಿದ್ವು ಅಂದ್ರೆ ಬಹಳ ಸಂತೋಷದಿಂದ ಬಾಳ್ತಾ ಇದ್ವು. ಅದೇ ಸಂದರ್ಭದಲ್ಲಿ ಅವ್ರಿಗೆ ಅವುಗಳಿಗೆ ಪುಟ್ಟ ಮರಿಗಳ ಒಂದು ಆಗಮನದಿಂದ ಮತ್ತಷ್ಟು ಅವು ಸಂತೋಷದಿಂದ ಬಾಳ್ತಾ ಇದ್ವು. ಇಂತಹ ಸಂದರ್ಭದಲ್ಲಿ ಏನಾಗ್ತದಂದ್ರೆ ಬೇಡನು ಏನು ಮಾಡ್ತಾನಂದ್ರೆ ಆ ಗಿಡದ ಕೆಳಗಡೆ ಕೆಳಗಡೆ ಬಲಿಯನ್ನು ಹಾಕ್ತಾನ. ಬಲಿ ಹಾಕಿದ ನಂತರ ಪುಟ್ಟ ಮರಿಗಳನ್ನ ಕಂಡು ತಂದೆ ತಾಯಿ ಪಾರಿವಾಳಗಳು ಕುರುಡು ವಾತ್ಸಲ್ಯದ ಅವಿವೇಕದಿಂದ ತಾವು ಬಲಿಗೆ ಸಿಲುಕಿ ಬೇಡನ ಪಾಲಾಗ್ತಾವು. ವಿಶೇಷವಾಗಿ ಆ ಹೆಮ್ಮರದಲ್ಲಿ ಸಂತೋಷದಿಂದ ಬಾಳ್ತಿರುವಂತಹ ಪಾರಿವಾಳಗಳಿಗೆ ಏನಾಗ್ತದಪ್ಪ ಅಂದ್ರೆ ಒಂದು ದಿನ ಬೇಡನು ಏನು ಮಾಡ್ತಾನಂದ್ರೆ ಆ ಮರದ ಕೆಳಗಡೆ ಬಲೆಯನ್ನು ಬೀಸ್ತಾನೆ. ಆ ಬಲೆಯನ್ನು ಬೀಸಿದಾಗ ಆ ಬಲೆಯಲ್ಲಿ ಏನಾಗ್ತಾವಂದ್ರೆ ಅಕ್ಕಿಯ ಒಂದು ಆಸೆಗಾಗಿ ಮರಿಗಳು ಆ ಬಲೆಯೊಳಗೆ ಸಿಕ್ಕೊಳ್ತಾವ. ಆ ಮರಿಗಳ ಒಂದು ಚಿತ್ಕಾರವನ್ನು, ಮರಿಗಳ ಒಂದು ದುಃಖವನ್ನು ನೋಡಲಾರದೆ ತಂದೆ ತಾಯಿ ಪಾರಿವಾಳಗಳು ಸಹಿತ ಆ ಬಲೆ ಒಳಗೆ ಸಿಕ್ಕೊಂಡು ನಾಶವಾಗ್ತಾವ. ಈ ನಾಶವಾಗೋದ್ರಿಂದ ಅವಿವೇಕ ಅಂತ ಹೇಳ್ತಾನಂದ್ರೆ ವಿಚಾರವಿಲ್ಲದೆ, ವಿಚಾರ ಮಾಡದೆ ಏನಾಗ್ತಾವಂದ್ರೆ ಆ ತಂದೆ ತಾಯಿ ಪಾರಿವಾಳಗಳು ಮ ಮರಿಗಳ ಒಂದು ದುಃಖವನ್ನು ನೋಡಲಾರದೆ ವಿಚಾರ ಮಾಡದೆ ಏನಾಗ್ತಾವು, ಆ ಬಲೆ ಒಳಗೆ ಸಿಕ್ಕೊಳ್ತಾವ, ಸಿಲುಕಿ ಅವು ಬೇಡನ ಪಾಲವಾಗ್ತವ. ಆದ್ದರಿಂದ ಈ ಕತೆ ನಮಗೇನು ಹೇಳ್ತದಂದ್ರೆ ಮೋಹ ಮುಸುಕಿದ ಬುದ್ಧಿ. ಮೋಹ ಅಂದ್ರೆ ಪ್ರೀತಿ, ಅತಿಯಾದಂಥ ಪ್ರೀತಿಯಿಂದ ಮನುಷ್ಯ ಏನಾಗ್ತಾನಪ್ಪ ಅಂದ್ರೆ ನಾಶ ಆಗ್ತಾನ ಅನ್ನೋದು ಈ ಒಂದು ಪದ್ಯದ ನೀತಿಯಾಗ್ಯದ. ಆಯ್ತಾ? ವ್ಯಾಮೋಹ ಎಂಬುದು ಸರ್ವನಾಶಕ್ಕೆ ಕಾರಣ ಆಗ್ತದ. ಆದ್ದರಿಂದ ವ್ಯಾಮೋಹವನ್ನು ತೊರೆದು ಬಾಳು ಅಂತ ಹೇಳ್ತದೆ. ವ್ಯಾಮೋಹ ಅಂದ್ರೆ ಅತಿಯಾದಂಥ ಪ್ರೀತಿಯನ್ನು ತೊರೆದು ಅಥವಾ ಬಿಟ್ಟು ನೀ ಬಾಳಬೇಕು, ಇಲ್ಲದಿದ್ರೆ ಏನಾಗ್ತೀಯಾ, ನಾಶ ಆಗ್ತೀಯಾ ಅನ್ನೋದನ್ನು ಈ ಒಂದು ನೀತಿ ನಮಗೆ ಪಾಠ ಹೇಳ್ತದ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಾದವ್ರು ಏನು ಮಾಡಬೇಕಪ್ಪ ಅಂದ್ರೆ ಅದರ ಜೊತೆಗೆ ವ್ಯಾಮೋಹ ತೊರೆದು ತಾಳ್ಮೆ, ತಾಳ್ಮೆ ಅಂದ್ರೆ ಸಹನೆಯಿಂದ ಸಮಾಧಾನದಿಂದ ಏನು ಮಾಡಬೇಕಪ್ಪ ಅಂದ್ರೆ ವಿಚಾರಿಸಿ ಕೆಲಸವನ್ನು ಮಾಡಬೇಕು ಅನ್ನುವುದೇ ಈ ಪಾಠದ ನೀತಿಯಾಗ್ಯದ. ತಾಳ್ಮೆಯಿಂದ ಯೋಚಿಸಿ, ಯೋಚಿಸಿ ಅಂದ್ರೆ ವಿಚಾರ ಮಾಡಿ ಏನು ಮಾಡ್ರಪ್ಪ ಅಂದ್ರೆ ಕೆಲಸವನ್ನು ಮಾಡ್ರಿ ಅನ್ನೋದೇ ಈ ಪಾಠದ ಆಶಯ. ಗೊತ್ತಾಯಿತು? ಇನ್ನು ಈ ಪಾಠದಿಂದ ನಾವು ಕಲಿಬೇಕಾದಂಥ ನೀತಿಯನ್ನು ನೋಡಿದ ತಕ್ಷಣ ನಾವು ಪಾರಿವಾಳ ಪದ್ಯದಲ್ಲಿ ಬರ್ತಕ್ಕಂಥ ಪ್ರವೇಶವನ್ನು ನೋಡ್ತೀವಿ. ಪ್ರವೇಶಕ್ಕೆ ಹೋಗೋಣ. ಪ್ರವೇಶ ಪಾಠದೊಳಗೆ ನಾವು ಹೋಗಬೇಕು, ಅದಕ್ಕೆ ಪ್ರವೇಶ ಅಂತ ಹೇಳ್ತಾರೆ. ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಕವನಗಳು ಸಹೃದಯವರನ್ನು ರಂಜಿಸ್ತದ. ವಿಶೇಷವಾಗಿ ಕನ್ನಡ ಸಾಹಿತ್ಯದೊಳಗೆ ಕವನಗಳು ಅಥವಾ ಪದ್ಯಗಳು ಮನುಷ್ಯರಿಗೆ ಏನು ಮಾಡ್ತಾ ಇದಾವಪ್ಪ ಅಂದ್ರೆ ಓದುಗರಿಗೆ ಬಹಳಷ್ಟು ಸಂತಸವನ್ನು ತಂದು ಕೊಡ್ತಾವ. ಅದರಲ್ಲಿ ಕಥನ ಕವನಗಳು ಕೂಡ ತುಂಬ ಮಹತ್ವ. ಅದರೊಳಗೆ ಬರ್ತಕ್ಕಂಥ ಕವನದೊಳಗೆ ಕಥನ ಕವನ ಅಂತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದದ್ದು. ಅದು ಯಾಕಪ್ಪ ಶ್ರೇಷ್ಠ ಆಗ್ತದಂದ್ರೆ ಕವನದ ಮುಖಾಂತರವೇ ಒಂದು ಘಟನೆಯನ್ನು, ಒಂದು ಕಥೆಯನ್ನು ಓದುಗರಿಗೆ ಕುತೂಹಲ ಮೂಡಿಸುವಂತೆ ಬೆಳೆಸುತ್ತಾ ಹೋಗಿ ಒಂದು ಉತ್ತಮ ಅಂತ್ಯವನ್ನು ಕಾಣಿಸಿ ಕೊನೆಯಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು, ಅನುಭವವನ್ನು, ನುಡಿಮುತ್ತನ್ನು ನೀಡುವುದು ಯಾವುದಪ್ಪ ಅಂದ್ರೆ ಅದು ಕಥನ ಕವನ ಅಂತ ಹೇಳ್ತಾರೆ. ಯಾವುದಾದ್ರೂ ಒಂದು ಕವನದ ಮುಖಾಂತರ ಏನು ಮಾಡ್ತಾರಪ್ಪ ಅಂದರೆ ಒಂದು ಘಟನೆಯನ್ನು ಆಧರಿಸಿಯೋ ಒಂದು ಕಥೆಯನ್ನು ಕೊಟ್ಟು ಓದುಗರಿಗೆ ಏನು ಮಾಡಬೇಕಪ್ಪ ಅಂದ್ರೆ ಓದುವಂಥವರಿಗೆ ಒಂದು ಕುತೂಹಲವನ್ನು ಮೂಡಿಸುವುದರ ಜೊತೆಗೆ ಕೊನೆಗೆ ಒಂದು ಈ ಪದ್ಯದ ಮೂಲಕ ಏನು ಮಾಡ್ತಾರಪ್ಪ ಅಂದ್ರೆ ಸಂದೇಶ ಅಥವಾ ನೀತಿಯನ್ನು ಕೂಡ ಇಲ್ಲಿ ಹೇಳ್ತಾರೆ. ಅದರ ಜೊತೆಗೆ ಸೂರಂ ಎಕ್ಕುಂಡಿಯವರು ಇಂತಹ ಕಥನ ಕವನಗಳನ್ನು ರಚಿಸುವಲ್ಲಿ ಯಶಸ್ವಿಯಾದಂಥ ಕವಿಗಳಲ್ಲಿ ಇವರು ಕೂಡ ಒಬ್ಬರು. ಅಂಥ ಒಂದು ಕಥನ ಕವನವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಕಥೆಯ ಮೂಲಕ ಕವನವನ್ನು ರಚಿಸುವಂಥ ಒಂದು ವಿಶೇಷವಾದಂಥ ಪಾಠ ಪಾರಿವಾಳ ಅಂತಕ್ಕಂಥ ಪದ್ಯ. ಇನ್ನು ನಾವು ಪದ್ಯಕ್ಕೆ ಹೋದ್ರೆ ಒಂದು ಕಥೆಯ ಮುಖಾಂತರ ಪದ್ಯವನ್ನು ಎಷ್ಟು ಚಂದ ರಚನೆ ಮಾಡಿದಾರಪ್ಪ ಅನ್ನೋದನ್ನು ನೋಡ್ತೀವಿ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರು ಅಂತ. ಹೊದರು ಅಂದ್ರೆ ಪೊದೆ ಅಥವಾ ಪೊಟರೆ, ಪೊಟರೆ ಅಥವಾ ಇನ್ನೊಂದು ಟೊಂಗೆ. ಒಂದು ಹೆಮ್ಮರ ಅಂದ್ರೆ ದೊಡ್ಡದಾದಂಥ ಮರ ಅಂತ, ಹೆಮ್ಮರ ಹಿರಿದಾದ ಮರ ಅಂತ, ಹಿರಿದಾದ ಮರ ಹೆಮ್ಮರ. ಇದು ಕೂಡ ಕರ್ಮಧಾರೆಯ ಸಮಾಸದೊಳಗೆ ಬರ್ತದ. ದೊಡ್ಡದಾದ ಮರ, ದೊಡ್ಡದಾದ ಮರ. ಒಂದು ದಟ್ಟ ಕಾಡು ಅಂದ್ರೆ ದಟ್ಟವಾದಂತಹ, ದಪ್ಪವಾದಂತಹ ಅಥವಾ ಬಹಳಷ್ಟು ಮರಗಳನ್ನು ಹೊಂದಿರುವಂಥ ಒಂದು ಪ್ರದೇಶ, ಅದಕ್ಕೇನಂತಾರೆ ದಟ್ಟವಾದ ಕಾಡು ಅಂತ. ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಒಂದು ದಟ್ಟವಾದಂತಹ ಕಾಡಿನಲ್ಲಿ ಎತ್ತರವಾದಂತಹ ಒಂದು ಮರದ ಟೊಂಗೆಯಲ್ಲಿ ಒಂದು ಜೋಡಿ ಪಾರಿವಾಳಗಳು ಏನು ಮಾಡ್ತಾ ಇದ್ವು, ತಮ್ಮ ಗೂಡನ್ನು ಕಟ್ಟಿಕೊಂಡು ಸಂತೋಷದಿಂದ ಸಂಭ್ರಮದಿಂದ ಬಾಳ್ತಾ ಇದ್ವು ಅಂತ ಹೇಳ್ತಾ ಇದ್ದಾನೆ. ಹಗಲಿರುಳು ಜೊತೆಗೂಡಿ ಅವೇನಾಗ್ತಿದ್ವು, ಬಾಳ್ತಾ ಇದ್ದವು. ಹಗಲು ರಾತ್ರಿ ಎನ್ನದೇ ಜೊತೆಗೂಡಿ ಅವು ಏನು ಮಾಡ್ತಾ ಇದ್ವು, ಬಾಳ್ತಾ ಇದ್ವು. ಈ ಜೋಡಿ ಹೆಂಗೆ ಬಾಳ್ತಾ ಇದ್ದವು ಅಂದ್ರೆ ಈ ಜೋಡಿ ಎಂದಿಗೂ ಅಗಲಿರುವವು ಅಂದ್ರೆ ಎಂದಿಗೂ ಅದೇ ಅಗಲಿರಲಾರದೆ ಬೇರ್ಪಡಿಸಲಾಗದೆ ಏನಾಗ್ತಾ ಇದ್ದವಪ್ಪ ಅಂದ್ರೆ ಜೊತೆಯಾಗಿಯೇ ಕೂಡಿ ಬಾಳ್ತಾ ಇದ್ದವು. ಒಂದನ್ನೊಂದು ಹಿಗ್ಗಿ ತುಂಬಿತು ಹೊದರಿನಲ್ಲಿ ಬಂದು. ಒಂದು ದಿನ ಏನಾಗ್ತದಪ್ಪ ಅಂದರೆ ಅವರ ಹೊದರಿನಲ್ಲಿ ಅಂದರೆ ಟೊಂಗೆಯಲ್ಲಿ ಒಂದು ಸಂತೋಷದ ಸುದ್ದಿ ಬಂದಿರ್ತದೆ. ಆ ಸಂತೋಷ ಸುದ್ದಿ ಏನಪ್ಪ ಅಂದರೆ ಇಟ್ಟ ಮೊಟ್ಟೆ ನೋಡಿದು ಹಿಗ್ಗಿತವುಗಳ ಪ್ರೀತಿ. ಮೊಟ್ಟೆಗಳು ಒಡೆದು ಆ ಕಡೆಯಿಂದ ಮೊಟ್ಟೆಗಳಿಂದ ಏನು ಮಾಡ್ತಾಯಿತ್ತು, ಮರಿ ಬರ್ತಾ ಇದ್ವು. ಈ ಮರಿಯ ಒಂದು ಸದ್ದನ್ನು ಕೇಳಿ ಅವುಗಳಿಗೆ ಬಹಳಷ್ಟು ಏನಾತಂದ್ರೆ ಸಂತೋಷ ಆಯಿತು. ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದವು ಆನಂದದಿಂದ. ವಿಶೇಷವಾಗಿ ಅದೇ ಸಂತೋಷದಿಂದ ಬಾಳುತ್ತಿರುವಂಥ ಒಂದು ಸಂದರ್ಭದೊಳಗೆ ಏನಾಗ್ತದಪ್ಪ ಅಂದರೆ ಆ ಒಂದು ಟೊಂಗೆ ಒಳಗೆ ಸಂತೋಷಕರವಾದಂಥ ಸುದ್ದಿ ಬರ್ತದೆ. ಆ ಸಂತೋಷಕರ ಸುದ್ದಿ ಏನಪ್ಪ ಅಂದ್ರೆ ಆ ಗೂಡಿನೊಳಗೆ ಅವು ಎರಡೂ ಮರಿಗಳು ಏನು ಮಾಡಿದ್ದು, ಸಾರಿ ತಾಯಿ ಪಾರಿವಾಳ ಮತ್ತು ತಂದೆ ಪಾರಿವಾಳಗಳು ಮೊಟ್ಟೆಗಳನ್ನಿಟ್ಟಿದ್ದು. ಆ ಮೊಟ್ಟೆಯನ್ನು ಒಡೆದು ಮರಿಗಳು ಹೊರಬಂದು ಆ ಮರಿಗಳ ಒಂದು ಸದ್ದನ್ನು ಕೇಳಿ ಮತ್ತಷ್ಟು ಅವುಗಳಿಗೆ ಏನಾಯ್ತಪ್ಪ ಅಂದ್ರೆ ಸಂತೋಷದಿಂದ ಬಾಳಲಿಕ್ಕೆ ಶುರು ಮಾಡಿದವು. ಹೀಗೆ ಅವು ಸಂತೋಷದಿಂದಿರುವಾಗ ಒಂದು ದಿನ ಏನಾತಂದ್ರೆ ಬೇಡನೊಬ್ಬ ಬಂದು ಬಲಿಯನ್ನು ಹರಡಿದನೊಮ್ಮೆ. ಹೀಗೆ ಸಂತೋಷದಿಂದ ಬಾಳುತ್ತಿರುವಾಗ ಒಂದು ದಿನ ಏನಾಗ್ತದಂದ್ರೆ ಬೇಡನು ಆ ಮರದ ಕೆಳಗಡೆ ಏನು ಮಾಡ್ತಾನಪ್ಪ ಅಂದ್ರೆ ಬಲೆಯನ್ನು ಬೀಸಿದ. ಆ ಬಲೆಯನ್ನು ಬೀಸಿದಾಗ ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ. ಅವಾಗ ಆ ಪುಟ್ಟ ಮರಿಗಳು ಏನಾಗ್ತಾವಪ್ಪ ಅಂದ್ರೆ ಆ ಬಲೆ ಒಳಗೆ ಏನಾಗ್ತಾವ, ಸಿಲುಕಿಕೊಂಡು ಚೇತ್ಕರಿಸತೊಡಗಿದವು. ಅಂದ್ರೆ ದುಃಖಿಸತೊಡಗಿದವು ಅಂತ. ಚೇತ್ಕರಿಸತೊಡಗಿದವು. ಚೇತ್ಕರಿಸು ಅಂದ್ರೆ ದುಃಖಿಸತೊಡಗಿದವು ಅಥವಾ ಕೂಗತೊಡಗಿದವು ಅಂತ. ದುಃಖಿಸತೊಡಗಿದವು, ದುಃಖಿಸು ಅಥವಾ ಅಳಲು ಪ್ರಾರಂಭಿಸಿದವು ಅಂತ. ಚೇತ್ಕರಿಸಿದಳು ತೊಡಗಿದವು ಬರಲು ಹೊರಗೆ, ಆ ಬಲೆಯಿಂದ ಹೊರಗೆ ಬರಲು ಏನು ಮಾಡಕತ್ತಪ್ಪ ಅಂದ್ರೆ ಚೇತ್ಕರಿಸತೊಡಗಿದವು ಅಂದ್ರೆ ಕೂಗತೊಡಗಿದವು ಅಥವಾ ದುಃಖಿಸತೊಡಗಿದವು ಅಂತ. ನಂತರ ಇದನ್ನು ನೋಡಿದಂಥ ಕಂಡು ಪಾರಿವಾಳಗಳ ಪಾಡು, ಪಾಡು ಅಂದ್ರೆ ರೀತಿ ಅಂತ. ಪಾಡು ರೀತಿ. ಈ ತಾಯಿ ಮತ್ತು ತಂದೆ ಪಾರಿವಾಳದನ್ನು ನೋಡಿ ಬಹಳಷ್ಟು ಅವು ಏನಾಗ್ತಾವಪ್ಪ ಅಂದ್ರೆ ದುಃಖಿತರಾಗ್ತಾವ. ಆಯ್ತಾ ನೋಡ್ರಿ. ಅವಾಗ ತಾಯಿ ಏನು ವಿಚಾರ ಮಾಡದೆ ಏನು ಮಾಡ್ತದಪ್ಪ ಅಂದ್ರೆ ಆ ಬಲೆಯೊಳಗೆ ಧುಮುಕಿತು ಅಂದ್ರೆ ಜಿಗಿಯಿತು. ಇದನ್ನ ನೋಡಿದಂಥ ತಂದೆ ಪಾರಿವಾಳ ಹೆಂಡತಿಯನ್ನು ಅಗಲಿರದ ಗಂಡು ಹಕ್ಕಿ ಒಳಗೆ ಬಂದಿತ್ತು, ಬಳಿಗೆ ಬಿಕ್ಕಿ ಬಿಕ್ಕಿ ಅಳಾಕ್ ಶುರು ಮಾಡ್ತು. ಇದನ್ನು ನೋಡಿದಂಥ ಒಂದು ಗಂಡು ಪಾರಿವಾಳ ಕೂಡ ಅದು ಕೂಡ ಏನಾಯ್ತಪ್ಪ ಅಂದ್ರೆ ಆ ಬಲೆಯೊಳಗೆ ಹಾರಿಬಿಡ್ತು. ಯಾಕಂದ್ರೆ ಆ ಒಂದು ತನ್ನ ಹೆಂಡತಿಯನ್ನು ಬಿಟ್ಟಿರಲಾರದೆ ತಾ ತಂದೆ ಪಾರಿವಾಳ ಕೂಡ ಅದರೊಳಗೆ ಬಿತ್ತು, ಅದ್ರೊಳಗೆ ಅದು ಕೂಡ ಹೋಯ್ತು. ಇದರಿಂದ ಮರಿಗಳು ತಾಯಿ ಎಲ್ಲವೂ ಕೂಡ ಏನಾಗಕತ್ತಪ್ಪ ಅಂದ್ರೆ ದುಃಖಿಸತೊಡಗಿದವು ಅಥವಾ ಬಿಕ್ಕಿ ಬಿಕ್ಕಿ ಅಳತೊಡಗಿದವು. ಇದು ಕಥೆಯ ಒಂದು ಮುಖ್ಯವಾದಂಥ ಅಂಶ. ಇನ್ನು ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡಂಥ ವಿವೇಕ. ಕುರುಡು ಅಂದರೆ ಕಣ್ಣಿಲ್ಲದ ಹಾಗೆ, ಕುರುಡು ಕಣ್ಣಿಲ್ಲದ್ದು, ಕುರುಡು ಕುರುಡು ಅಂದರೆ ಕಣ್ಣಿಲ್ಲದ ಹಾಗೆ. ಕುರುಡು ಪ್ರೀತಿಯಿಂದ, ಕುರುಡು ಪ್ರೀತಿ, ವಾತ್ಸಲ್ಯ ಅಂದ್ರೆ ಇಲ್ಲಿ ಅಲ್ಲಿ ಬರ್ದ್ರಿ, ವಾತ್ಸಲ್ಯ ಅಂದ್ರೆ ಅತಿಯಾದಂಥ ಒಂದು ಪ್ರೀತಿ, ಅತಿಯಾದಂಥ ಒಂದು ಪ್ರೀತಿಯಿಂದ ವಿವೇಕ, ವಿವೇಕ ಅಂದ್ರೆ ವಿಚಾರ, ವಿವೇಕ ಕುರುಡು ಪ್ರೀತಿಯಿಂದ ಅವು ವಿಚಾರ ಮಾಡದೆ ಏನು ಮಾಡಿದವಪ್ಪ ಅಂದ್ರೆ ಬಲೆಗೆ ನುಗ್ಗಿದ ಪಾರಿವಾಳಗಳ ಹಿಂಡು ಹಸಿದು ಬೇಡನ್ನು ನಡೆದುಕೊಂಡ ಹೊತ್ತುಕೊಂಡ ಅಂತ. ಇದನ್ನ ಬಲೆಯಲ್ಲಿ ಬಿದ್ದಂತಹ ಬೇಡನ್ನು ಏನು ಮಾಡ್ತಾನಪ್ಪ, ಮರಿ ಪಾರಿವಾಳಗಳನ್ನು ತೆಗೆದುಕೊಂಡು ಹೋಗಿಬಿಡ್ತಾನ. ಇದು ಹೊತ್ತುಕೊಂಡು ಹೋಗಿಬಿಡ್ತಾನ. ಇಲ್ಲಿಗೆ ಈ ಕತೆ ಕವನದ ಮೂಲಕ ಮುಕ್ತಾಯ ಆಗ್ತದ. ಇಲ್ಲಿ ಕೊನೆಯದಾಗಿ ಏನು ಹೇಳ್ತಾನಪ್ಪ ಅಂದ್ರೆ ಕವಿಯ ಒಂದು ಸಂದೇಶವನ್ನು ನೋಡ್ತೀವಿ, ನೀತಿಯನ್ನು ನೋಡ್ತೀವಿ. ಮೋಹ ಮುಸುಕಿದ ಬುದ್ಧಿ ಸರ್ವನಾಶವಾದಂಥ ಸಿದ್ಧಿ. ಮೋಹ ಅಂದ್ರೆ ಅತಿಯಾದಂಥ ಪ್ರೀತಿ ಏನು ಮಾಡ್ತದಪ್ಪ ಅಂದ್ರೆ ಮನುಷ್ಯನನ್ನು ಅಥವಾ ಆತನ ಬುದ್ಧಿಯನ್ನು ಸರ್ವನಾಶ ಮಾಡ್ತದ. ಆದ್ದರಿಂದ ಏನು ಮಾಡಬೇಕಪ್ಪ ಅಂದ್ರೆ ವ್ಯಾಮೋಹವನ್ನು ತೊರೆದು ಬಾಳಬೇಕು, ಅತಿಯಾದ ಪ್ರೀತಿಯನ್ನು ತೊರೆದು ಬಾಳು. ಏನು ಬಂದರೂ ಕೂಡ ಒಂದು ಸ್ವಲ್ಪ ಸಹನೆಯಿಂದ ತಾಳಿಕೊಳ್ಳಬೇಕು. ಏನೋ ಜೀವನದಲ್ಲಿ ಬಂದರೂ ಕೂಡ ನಾವು ಏನು ಮಾಡಬೇಕಪ್ಪ ಅಂದ್ರೆ ಸಹನೆ, ತಾಳ್ಮೆಯಿಂದ ಜೀವನವನ್ನು ಸಾಗಿಸಬೇಕು ಅನ್ನುವಂಥ ಒಂದು ಸಂದೇಶವನ್ನು ನಾವು ಈ ಕವನದಲ್ಲಿ ನೋಡ್ತೀವಿ.